ಪ್ರಿಯ ವೀಕ್ಷಕರೇ, ನಿಮಗೆ ಗೊತ್ತಿದೆಯಲ್ವಾ, BJP ಅಂದ್ರೆ ಎಲ್ಲರನ್ನ ಭಯಪಡಿಸುವ ಪಕ್ಷ. ಸರ್ವಾಧಿಕಾರಿ BJP ಯ ಭಯದಲ್ಲಿ ತುಂಬಾ ಮಂದಿ ರಾಜಕಾರಣಿಗಳು BJP ಯನ್ನ ಸೇರಿಕೊಂಡ್ರು. ಇನ್ನೊಂದಿಷ್ಟು ಮಂದಿ ಬಾಯಿ ಮುಚ್ಕೊಂಡ್ರು, ಮತ್ತೊಂದಿಷ್ಟು ಮಂದಿ ಶರಣಾದ್ರು, ಇನ್ನೊಂದಿಷ್ಟು ಮಂದಿ ಮಂಡಿಯೂರಿದ್ರು. ಆದ್ರೆ ಒಬ್ಬ ವ್ಯಕ್ತಿ ಮಾತ್ರ BJP ಯ ಯಾವುದೇ ಬೆದರಿಕೆಗಳಿಗೂ ಬಗ್ಗದೆ, ಜಗ್ಗದೆ, ಕುಗ್ಗದೆ, ಮಂಡಿಯೂರದೆ ಗಟ್ಟಿಯಾಗಿ ತನ್ನ ಪಾದದಲ್ಲಿ ನಿಂತಿದ್ದಾರೆ. ಅವರೇ Rahul Gandhi. ಅವರು ಮೊದಲಿಗೆ ಅಪಹಾಸ್ಯ ಮಾಡುವ ಮೂಲಕ Rahul Gandhi ಅವರನ್ನ ಕುಗ್ಗಿಸಲು ನೋಡಿದ್ರು. ಆದರೆ Rahul Gandhi ಕುಗ್ಲಿಲ್ಲ. ಬಳಿಕ ಕೇಸ್ ಮೂಲಕ Rahul Gandhi ಅವರನ್ನ ಹೆದರಿಸಿದ್ರು. ಆದರೆ Rahul Gandhi ಹೆದರಲಿಲ್ಲ. ಬಳಿಕ Rahul Gandhi ಅವರನ್ನ ಕೋರ್ಟ್ ಕಟಕಟೆಗೆ ಎಳೆದು ತಂದು ಬಗ್ಗಿಸಲು ನೋಡಿದ್ರು. ಆದರೆ Rahul Gandhi ಬಗ್ಲಿಲ್ಲ. ಬಳಿಕ ಭದ್ರತೆಯನ್ನ ತಗ್ಗಿಸಿ Rahul Gandhi ಯನ್ನ ತಬ್ಬಿಬ್ಬು ಮಾಡಲು ನೋಡಿದ್ರು. ಆದರೆ Rahul Gandhi ತಬ್ಬಿಬ್ಬಾಗ್ಲಿಲ್ಲ. ಬಳಿಕ ತನಿಖಾ ಸಂಸ್ಥೆಯ ಮೂಲಕ ವಿಚಾರಣೆಗೆ ಕರೆದು ಭಯಪಡಿಸಲು ನೋಡಿದ್ರು. ಆದರೆ Rahul Gandhi ಭಯಪಡಲಿಲ್ಲ. ಬಳಿಕ ಸಂಸತ್ ಸ್ಥಾನವನ್ನ ಕಿತ್ಕೊಂಡು ಬಾಯಿ ಮುಚ್ಚಿಸಲು ನೋಡಿದ್ರು. ಆದರೂ Rahul Gandhi ಬಾಯಿ ಮುಚ್ಚಲಿಲ್ಲ. ಕೊನೆಗೆ ಮನೆಯಿಂದ ಹೊರದಬ್ಬಿ ಭಯಪಡಿಸಲು ನೋಡಿದ್ರು. ಆದರೂ Rahul Gandhi ಭಯ ಪಡ್ಲೇ ಇಲ್ಲ. ಅಷ್ಟೇ ಅಲ್ಲ, ಯಾವ BJP ತನ್ನನ್ನ ಪಪ್ಪು ಅಂತ ಕರೀತಿತ್ತೋ ಅದೇ BJP ವಿರುದ್ಧ ತೊಡೆ ತಟ್ಟಿದವರು Rahul Gandhi. ಮೋದಿ ಸರ್ವಾಧಿಕಾರಿ ಧೋರಣೆಯಿಂದ ನೋಟ್ ಬ್ಯಾನ್ ಮಾಡಿದಾಗ, ಅಸಮರ್ಪಕ ಜಿ ಎಸ್ ಟಿ ತಂದಾಗ, ರಫೇಲ್ ಹಗರಣ ನಡೆಸಿದಾಗ, ಯೋಧರ ಬಲಿದಾನದ ಹೆಸರಲ್ಲಿ ರಾಜಕೀಯ ಮಾಡಿದಾಗ, ಅದಾನಿ ಕಂಪನಿಗಳಿಗೆ ಅಕ್ರಮವಾಗಿ ಸಹಾಯ ಮಾಡಿದಾಗ, ಕೋವಿಡ್ ನಿರ್ವಹಣೆಯಲ್ಲಿ ಎಡವಿದಾಗ ದೊಡ್ಡ ಮಟ್ಟದಲ್ಲಿ ಧ್ವನಿ ಎತ್ತಿದವರು Rahul Gandhi. ಬಳಿಕ ಪಾದಯಾತ್ರೆ ಮೂಲಕ ಜನಾಂದೋಲನ ಸಂಘಟಿಸಿದವರು Rahul Gandhi. ಇಡೀ BJP ಪಾಳಯವನ್ನ ಎದುರು ಹಾಕಿಕೊಂಡು ಢರೋ ಮತ್ತಂತ ಹೇಳುತ್ತಾ BJP ವಿರುದ್ಧ ಹೋರಾಡಿದವರು Rahul Gandhi. ಹೀಗಾಗಿ ಯಾರು Rahul Gandhi ಅವರನ್ನ ಪಪ್ಪು ಅಂತ ಅಪಹಾಸ್ಯ ಮಾಡ್ತಾ ಇದ್ರು, ಅದೇ ಜನರು ಈಗ Rahul Gandhi ಅವರನ್ನ ಕಂಡು ಬೆಪ್ಪಾಗಿದ್ದಾರೆ. ಅಷ್ಟೇ ಅಲ್ಲ, Rahul Gandhi ಅವರನ್ನ ಕಂಡು ಅವರೆಲ್ಲ ಭಯ ಬಿದ್ದಿದ್ದಾರೆ. Rahul Gandhi ಅಂದ್ರೆ ಅವರಿಗೆ ಹೆದರಿಕೆ ಸೃಷ್ಟಿಯಾಗಿದೆ. Rahul Gandhi ಯ ಬಗ್ಗೆ ಅವರೆಲ್ಲ ಆತಂಕಗೊಂಡಿದ್ದಾರೆ. ಅದೇ ಕಾರಣಕ್ಕೆ ಅವರು Rahul Gandhi ಅವರ ಭಾರತ್ ಜೋಡೋ ನ್ಯಾಯ ಯಾತ್ರೆಯನ್ನು ತಡೆಯಲು ಎಲ್ಲ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. BJP ಯ ಈ ಹತಾಶ ಮನಸ್ಥಿತಿಯ ಹಿಂದೆ ಇರೋದು ಅದೇ ಭಯ. Rahul Gandhi ಅವರನ್ನ BJP ಎಷ್ಟು ಭಯಪಟ್ಟಿದೆ ಎಂದು ನಮ್ಗೆ ಅಸ್ಸಾಂನಲ್ಲಿ ನಡೀತಾ ಇರುವ ಬೆಳವಣಿಗೆಯನ್ನ ನೋಡಿದ್ರೆ ಗೊತ್ತಾಗುತ್ತೆ. Rahul Gandhi ಅವರನ್ನ ದೇವಸ್ಥಾನಕ್ಕೂ ಹೋಗದಂತೆ ತಡೆಯುತ್ತಾ ಇದ್ದಾರೆ. Rahul Gandhi ಅವರನ್ನ ಕಾಲೇಜಿಗೆ ಹೋಗದಂತೆ ತಡೆಯುತ್ತಾ ಇದ್ದಾರೆ. ಕೊನೆಗೆ Rahul Gandhi ಅವರು ಸಾಗುವ ದಾರಿಯನ್ನು ತಡೆದಿದ್ದಾರೆ.
ಸರ್ವಾಧಿಕಾರಿಗಳ ಲಕ್ಷಣವೇ ಹಾಗೆ. ಅವರು ವಿರೋಧಿಗಳನ್ನ ಕಂಡು ಭಯಗೊಳ್ಳುತ್ತಾರೆ. ಯಾಕಂದ್ರೆ ಅವರಿಗೆ ತನ್ನ ಅಸ್ತಿತ್ವದ ಬಗ್ಗೆ ಆತಂಕ ಇರುತ್ತೆ. ಅದೇ ರೀತಿ BJP ಕೂಡ ರಾಹುಲ್ ಗಾಂಧಿಯ ಭಯಕ್ಕೆ ಬಿದ್ದಿದ್ದಾರೆ. ಯಾಕಂದ್ರೆ BJP ಎಷ್ಟೇ ಹೆದರಿಸಲು ಪ್ರಯತ್ನಿಸಿದ್ರು Rahul Gandhi ಅವರ ಮುಂದೆ ಮಣಿಯಲಿಲ್ಲ ನೋಡಿ. ಅದೇ ಕಾರಣಕ್ಕೆ Rahul Gandhi ಅಂದ್ರೆ BJP ಗೆ ಭಯ, ಎಲ್ಲಿಲ್ಲದ ಭಯ. ಕಳೆದ ಕೆಲ ವರ್ಷಗಳಲ್ಲಿ Rahul Gandhi ದಿನದಿಂದ ದಿನಕ್ಕೆ ಜನಮಾನಸಕ್ಕೆ ಹತ್ತಿರವಾಗ್ತಾ ಇದ್ದು ಹೆಚ್ಚಿನ ಪ್ರಸಿದ್ಧಿ ಕೂಡ ಪಡೀತಾ ಇದ್ದಾರೆ. ಭಾರತ್ ಜೋಡೋ ಯಾತ್ರೆ ಬಳಿಕ Rahul Gandhi ಅವರ ವರ್ಚಸ್ಸು ಏರಿಕೆಯಾಗ್ತಾ ಇದ್ದು ನ್ಯಾಯ ಯಾತ್ರೆಯಿಂದ ಅವರ ವರ್ಚಸ್ಸು ಇನ್ನಷ್ಟು ವೃದ್ಧಿಯಾಗ್ತಾ ಇದೆ. ಅಲ್ಲದೆ Rahul Gandhi ಪಾದಯಾತ್ರೆ ನಡೆಸಿದ ಕಡೆ Congress ಪಕ್ಷಕ್ಕೆ ರಾಜಕೀಯವಾಗಿ ಲಾಭವಾಗಿದೆ. ದಕ್ಷಿಣದ ಎರಡು ರಾಜ್ಯಗಳಲ್ಲಿ Congress ಅಧಿಕಾರಕ್ಕೆ ಬಂದಿದೆ. ಪಂಚರಾಜ್ಯಗಳ ಚುನಾವಣೆಯಲ್ಲಿ Congress ಪಕ್ಷವೇ ಅತ್ಯಧಿಕ ವೋಟ್ ಶೇರ್ ಪಡೆದುಕೊಂಡಿದೆ. ಇದನ್ನೆಲ್ಲ ಕಂಡು ಕೇಸರಿ ಪಾಳಯಕ್ಕೆ ಗಾಬರಿಯಾಗಿರೋದು ನಿಜ. ಅದರ ಬೆನ್ನಲ್ಲೇ Rahul Gandhi ನ್ಯಾಯವನ್ನ ಕೇಳುತ್ತಾ ಯಾತ್ರೆ ಮಾಡ್ತಾ ಇದ್ದಾರೆ. ಈ ದೇಶದಲ್ಲಿ ಬಡವರಿಗೆ ನ್ಯಾಯ ಸಿಗ್ಬೇಕು, ಕಾರ್ಮಿಕರಿಗೆ ನ್ಯಾಯ ಸಿಗ್ಬೇಕು, ಮಹಿಳೆಯರಿಗೆ ನ್ಯಾಯ ಸಿಗ್ಬೇಕು, ಯುವಕರಿಗೆ ನ್ಯಾಯ ಸಿಗ್ಬೇಕು, ರೈತರಿಗೆ ನ್ಯಾಯ ಸಿಗ್ಬೇಕು, ಎಲ್ರಿಗೂ ಪ್ರಾತಿನಿಧ್ಯ ಸಿಗ್ಬೇಕು ಅಂತ ಜನಾಂದೋಲನ ನಡೆಸ್ತಾ ಇದ್ದಾರೆ. Rahul Gandhi ಈಗ ಸಂಪತ್ತಿನ ಅಸಮಾನತೆಯ ವಿರುದ್ಧ ಧ್ವನಿ ಎತ್ತಿದ್ದಾರೆ. ಆರ್ಥಿಕ ಅಸಮಾನತೆ ಬಗ್ಗೆ ಧ್ವನಿ ಎತ್ತುತ್ತಾ ಇದ್ದಾರೆ. ಹಿಂದುಳಿದ ವರ್ಗಗಳಿಗೆ ಆಗಿರುವ ಅನ್ಯಾಯದ ವಿರುದ್ಧ ಧ್ವನಿ ಎತ್ತುತ್ತಾ ಇದ್ದಾರೆ. ಅಧಿಕಾರದ ಪೀಠದಲ್ಲಿ ಪ್ರಾತಿನಿಧ್ಯದ ಬೆಳಕನ್ನ ಚೆಲ್ತಾ ಇದ್ದಾರೆ. Rahul Gandhi ಹೀಗೆ ನ್ಯಾಯ ಕೇಳ್ತಾ ಇರೋದನ್ನ ದೇಶದ ಜನರು ಗಮನಿಸ್ತಾ ಇದ್ದು ಮೋದಿ ಸರ್ಕಾರದ ವಿರುದ್ಧ ಜನಾಭಿಪ್ರಾಯ ವ್ಯಕ್ತವಾಗ್ತಾ ಇದೆ. ಅದೇ ಭಯದಲ್ಲಿ ರಾಹುಲ್ ಗಾಂಧಿಯ ಯಾತ್ರೆಗೆ BJP ಪ್ರಭುತ್ವ ಸಿಕ್ಕಾಪಟ್ಟೆ ಹೆದರ್ತಾ ಇದೆ. ಹೆಜ್ಜೆ ಹೆಜ್ಜೆಗೂ ತೊಂದರೆ ಕೊಡ್ತಾ ಇದೆ. ಮೊದಲಿಗೆ ರಾಹುಲ್ ಗಾಂಧಿಯ ಯಾತ್ರೆಗೆ BJP ಕಾರ್ಯಕರ್ತರನ್ನು ಚೂ ಬಿಡಲಾಯಿತು. ಆದ್ರೆ Rahul Gandhi ಆ BJP ಕಾರ್ಯಕರ್ತರಿಗೆ ಟಾಟಾ ಮಾಡಿದ್ರು, ಫ್ಲೈಯಿಂಗ್ ಕಿಸ್ ಕೊಟ್ರು, ಬಸ್ನಿಂದ ಇಳಿದು BJP ಹತ್ರ ಸಾಗಿದ್ರು. ಅಷ್ಟರಲ್ಲಿ ಪುಕ್ಕಲ BJP ಕಾರ್ಯಕರ್ತರು ಕಾಲ್ಕಿತ್ತಿದ್ರು. ಅಲ್ಲಿ ರಾಹುಲ್ ಗಾಂಧಿಯ ಮುಂದೆ BJP ಯ ಆಟ ನಡೆಯಲಿಲ್ಲ. ಬಳಿಕ ಅವರು ಪ್ರಭುತ್ವದ ಮೂಲಕ Rahul Gandhi ಅವರನ್ನ ತಡೆಯಲು ನೋಡ್ತಾ ಇದ್ದಾರೆ. ಆದರೂ Rahul Gandhi ಹೆದರ್ಲೇ ಇಲ್ಲ. ಯಾತ್ರೆಯನ್ನ ಅದೇ ಹುಮ್ಮಸ್ಸಿನಲ್ಲಿ ಮುಂದುವರಿಸ್ತಾ ಇದ್ದಾರೆ. ಹೀಗೆ BJP ಯ ಯಾವುದೇ ಬೆದರಿಕೆಗಳಿಗೂ ಬಗ್ಗದೆ ಜಗ್ಗದೆ Rahul Gandhi ಮುಂದುವರಿತಾ ಇರೋದು BJP ಗೆ ಭಯ ತಂದೊಡ್ಡಿದೆ. ಮೋದಿ ಸರ್ಕಾರದಲ್ಲಿ ಎಲ್ಲರೂ ಮಂಡಿಯೂರಿ ಕುಳಿತಿರುವಾಗ ಬಲಾಢ್ಯ BJP ಯನ್ನ ಎದುರು ಹಾಕಿಕೊಂಡು ಸೈದ್ಧಾಂತಿಕ ಬದ್ಧತೆಯಿಂದ ಹೋರಾಡ್ತಾ ಇರುವ ನಮ್ಮ ದೇಶದ ಬೆರಳೆಣಿಕೆಯ ಜನನಾಯಕರಲ್ಲಿ Rahul Gandhi ಅಗ್ರಗಣ್ಯರು ಅಂತ ಹೇಳ್ಬೋದು.
ಎಷ್ಟೇ ಹೆದರಿಸಿದ್ರು, ಬೆದರಿಸಿದ್ರು, ಬಗ್ಗಿಸಲು ನೋಡಿದ್ರು Rahul Gandhi BJP ಯ ಸರ್ವಾಧಿಕಾರದ ಮುಂದೆ ಮಣಿಯಲಿಲ್ಲ, ಬಗ್ಲಿಲ್ಲ, ಜಗ್ಲಿಲ್ಲ, ಕುಗ್ಲಿಲ್ಲ, ಭಯಗೊಂಡಿಲ್ಲ. BJP ಗೆ Rahul Gandhi ಹೆದರಲೂ ಇಲ್ಲ. ಎರಡ್ ಸಾವಿರದ ಹದಿನಾಲ್ಕರ ನಂತರ ವಿರೋಧ ಪಕ್ಷದ ಬಹುತೇಕ ನಾಯಕರು ಮೋದಿಯ ಸರ್ವಾಧಿಕಾರದಲ್ಲಿ ಹೆದರಿ ಬಾಯಿ ಮುಚ್ಕೊಂಡಿದ್ರು. ಒಂದಷ್ಟು ಜನ BJP ಗೆ ಸೇರಿಕೊಂಡ್ರು. ಬಹುತೇಕ ಜನರು ಮೋದಿ ಮುಂದೆ ಮಂಡಿಯೂರಿದ್ರು. I T, E D, C B ಐಗೆ ಹೆದರಿ ತೆಪ್ಪಗಾದ್ರು. ಆದರೆ ಒಬ್ಬ Rahul Gandhi ಯಾವುದಕ್ಕೂ ಹೆದರ್ಲಿಲ್ಲ, ಬೆದರ್ಲಿಲ್ಲ. ಕೋರ್ಟ್ಗೆ ಎಳೆದು ತಂದಾಗ್ಲೂ ಹೆದರ್ಲಿಲ್ಲ, ಇಡಿ ವಿಚಾರಣೆಗೆ ಕರೆದಾಗ್ಲೂ ಬೆದರ್ಲಿಲ್ಲ, ಸಂಸತ್ ಸ್ಥಾನವನ್ನ ಕಿತ್ತಾಗ್ಲೂ ಮಂಡಿಯೂರ್ಲಿಲ್ಲ, ಮನೆಯಿಂದ ಹೊರ ಹಾಕಿದಾಗ್ಲೂ ಜಗ್ಲಿಲ್ಲ. ಬದಲಾಗಿ Rahul Gandhi ಭಾರತೀಯರ ಪರವಾಗಿ ನ್ಯಾಯ ಕೇಳುತ್ತಾ ಹೊರಟಿದ್ದಾರೆ. ಯಾರು ಅನ್ಯಾಯದ ದಾರಿಯಲ್ಲಿದ್ದಾರೋ ಅವರು ನ್ಯಾಯಕ್ಕೆ ವಿರುದ್ಧವಾಗಿರ್ತಾರೆ. ಅದೇ ರೀತಿ Rahul Gandhi ನ್ಯಾಯ ಕೇಳ್ತಾ ಇದ್ರೆ ಅನ್ಯಾಯ ಮಾಡುವವರು ಭಯಕ್ಕೆ ಒಳಪಟ್ಟಿದ್ದಾರೆ. ಈ ಹೊತ್ತಲ್ಲಿ ನಮಗೆ ಮೋದಿಯವರ ಒಂದು ಫೇಮಸ್ ಡೈಲಾಗ್ ನೆನಪಾಗ್ತಾ ಇದೆ. ಅದು ಎ ಡರ್ ಅಚ್ಚ ಹೈ ಎಂಬ ಡೈಲಾಗ್. ನಮಗೂ ಅದನ್ನೇ ಹೇಳ್ತಿರೋದು, ಎ ಡರ್ ಅಚ್ಚ ಹೈ.